ನೋಡಿ ಅಲ್ಲಿ ಅಜ್ಜಿ ಹೆಂಗ್ ದಾಟುತ್ತೆ. ಅತ್ಯಂತ ಅಸಹ್ಯವಾಗಿ ಮತ್ತೆ ಕಳಪೆ ಕಾಮಗಾರಿ ನಡೆದಿದೆ ಇಲ್ಲಿ. ಇಲ್ಲಿ ನೋಡ್ಬೋದು, ಇಲ್ಲಿ ಜಲ್ ಜೀವನ್ ಮಿಷನ್ಗೆ ಹಾಕಿರ್ತಕ್ಕಂಥ ಆ 2.5 ಇಂಚಿನ ಪೈಪನ್ನು ಅವರು ಸಂಪೂರ್ಣ ಹಾಳು ಮಾಡಿ ಯಾವುದೋ ಬೇರೆ ಒಂದು. ಇಲ್ಲಿ ನೋಡಿ ಯಾವ ಥರ ಈ ಕಾಮಗಾರಿ ನಡೆದಿದೆ. ತೋರಿಸು ರಮೇಶ್, ಅದು ಮೇಲೆ ಎಷ್ಟು ದಪ್ಪ ಇದೆ, ಒಳಗಡೆ ಎಷ್ಟು ದಪ್ಪ ಹಾಕವ್ರೆ, ಇದು ಹೆಂಗೆ ಇದು ಈ ಕೆಲಸದ ನೋಡು. ಅಲ್ಲಿ ಹೆಂಗೆ ಈಗ ಬಾಟಮ್ ನೋಡು, ತಳ ಹೆಂಗಿದೆ.
ತಳ ಹೋಗಿದೆ.
ಒಳಗಡೆ ಕಾಂಕ್ರೀಟು ಕರೆಕ್ಟು ಫಿನಿಶಿಂಗ್ ಬಂದಿಲ್ಲ.
ಓಪನ್ ಏನು ಇಲ್ಲ.
ಎಲ್ಲ ಹಾಕಿರ್ತಕ್ಕಂಥ ಕಾಂಕ್ರೀಟು ಹಂಗಂಗೆ ಇದೆ.
ಉಳುಕೆ ಕೂಡ ಮುಚ್ಚಿಲ್ಲ ಅದು.
ಫಿನಿಶಿಂಗೇ ಬಂದಿಲ್ಲ ಬಾಕ್ಸ್ ಒಳಗಡೆಯಿಂದ. ವೈಬ್ರೇಟರ್ ಹಿಡಿಬೇಕು ಇದಕ್ಕೆಲ್ಲ.
ವೈಬ್ರೇಟರ್ ಆಗ್ತಾನೆ ಇಲ್ಲ, ಎಲ್ಲ ಹಾಕಿದ್ದಾರೆ.
ವೈಬ್ರೇಟರ್ ಹಿಡಿಬೇಕು, ವೈಬ್ರೇಟರ್.
ಅಷ್ಟು ಅಸಹ್ಯವಾಗಿ ಕಾಮಗಾರಿ ಮಾಡಿದ್ದಾರೆ.
ನೋಡಿ ಸರ್, ಅದು ಓಪನ್.
ಅಲ್ಲಿ ತೋರ್ಸೋದು ಜಲ್ ಜೀವನ್ ಮಿಷನ್. ಇತ್ತೀಚೆಗಷ್ಟೇ ನಾವು ನೋಡ್ಬೋದು, ಸೋರ್ಲುಮಾವನ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಕಾಮಗಾರಿಯಿಂದ ಆದಂಥ ಅನಾಹುತಗಳು ನೋಡಿ. ಇದು 2.5 ಇಂಚಿನ ಪೈಪು, ಇದು ಪೂರ್ಣ ಡ್ಯಾಮೇಜ್ ಆಗಿದೆ.
ಪೂರ್ಣ ಡ್ಯಾಮೇಜ್ ಮಾಡಿದ್ದಾರೆ. ಚರಂಡಿ ತೆಗಿಬೇಕಾದ್ರೆ ಇದನ್ನ ಡ್ರೈನೇಜ್ ತೆಗಿಬೇಕಾದ್ರೆ ಪೂರ್ತಿ ಡ್ಯಾಮೇಜ್
ಡ್ಯಾಮೇಜ್ ಆಗಿ ಈಗ ಆ ಪೈಪ್ ಹಾಕಿ
2.5 ಇಂಚಿನ ಬದಲಾಗಿ 2 ಇಂಚಿನ ಪೈಪ್ ಜೋಡಿಸಿ
2.5 ಇಂಚಿನ 2 ಇಂಚ್ ಹಾಕೊಂಡವ್ರು ಈಗ.
ಡೆಲಿವರಿ ಪೈಪ್ ಇದು ಸುಮಾರು 2.5 ನೀರು ಹೋಗುತ್ತೆ ಅದು.
ಅಂದ್ರೆ ಇಡೀ ಕಾಮಗಾರಿ ನೋಡ್ಬೋದು ಎಷ್ಟು ಭಾಳ, ಅದು ಯಾವ ಎಂಜಿನಿಯರ್ ಯಾವ ಯೂನಿವರ್ಸಿಟಿಲಿ ಅವನು BE ಮಾಡಿದ್ನೋ ಏನು ಕತೆನೋ ಗೊತ್ತಿಲ್ಲ, ಇಂಥ ಕಚಡ ಹಲ್ಕ ಕೆಲಸ ಮಾಡಿಸ್ತಾ ಇದ್ದಾನೆ ಆ ಇಂಜಿನಿಯರು. ನೋಡ್ರಿ ಇಲ್ಲಿ ಎಷ್ಟು ಎಷ್ಟು ಅಸಹ್ಯ ಕಾಮಗಾರಿ ಇದೆ ಇಲ್ಲಿ. ನೋಡಿ ಇಲ್ಲಿ ವಾಲ್ ಥಿಕ್ನೆಸ್ ತೋರ್ಸ್ ರಮೇಶ, ಇಲ್ಲಿ ಒಂಥರ ವಾಲ್ ಥಿಕ್ನೆಸ್, ಅಲ್ಲೊಂಥರ ವಾಲ್ ಥಿಕ್ನೆಸ್ಸು.
ಬಟ್ ಅದು ನೋಡಿ ಸರ್, ಅದು ಆ ಕಡೆಯಿಂದ ಈ ಕಡೆ ಓಪನ್ ಕಾಣ್ತಾ ಇದೆ.
ಫುಲ್ ಓಪನ್ ಆಯ್ತಲ್ಲ,
ಇಲ್ಲಿ ಕಾಣ್ತಾ ಇದೆ ಅಲ್ಲಿ
ಈ ಕಡೆಯಿಂದ ಆ ಕಡೆ ಓಪನ್ ಆಗೋಗ್ಬಿಟ್ಟೈತಲ್ಲ ಇಲ್ಲಿ.
ಫುಲ್ ಓಪನ್ ಇದೆ.
ತೋರಿಸಿದ ಫುಲ್ ತೋರ್ಸದ, ಈ ಕಡೆಯಿಂದ ಆ ಕಡೆ ಫುಲ್ ಓಪನ್ ಇದೆ.
ಕೈ ಹಾಕ್ಲಾಗ್ಲಿ ಕೈಯಿಂದ ನಾನು
ಕೈ ಹಾಕು, ತೋರ್ಸದ ಈ ಕಡೆಯಿಂದ ಆ ಕಡೆ ಕೈ ಹಾಕಿ ತೋರ್ಸು.
ಕಾಣ್ತಾ ಇದೆ ಬಿಟ್ಟು ನಂದು.
ಇಷ್ಟರ ಮಟ್ಟಿಗೆ ಕಾಮಗಾರಿ ಇದೆ ಅದು ಒಟ್ಟಲ್ಲಿ.
ನೋಡಿ ಹಾಕಿ ಹಾಕಿ.
ಇನ್ನೊಂದು ಸತಿದ.
ಹಾಕಿ.
ಈ ಲೇಖ ಅದೇನೆ ಬಂದಿರೋದು ಇಲ್ಲಿ, ಇಲ್ಲಿವರೆಗೂ ಅದೇನೆ.
ತಮ್ಮ.
ಒಟ್ಟಾರೆ ಇಂಥ ಅಸಹ್ಯವಾದಂಥ ಕಾಮಗಾರಿಗಳನ್ನು ಮಾಡೋದಕ್ಕೆ ಗಣಿ ಬಾಧಿತ ಪ್ರದೇಶದ ಹಣ ವ್ಯಯವಾಗ್ತೈತೆ. ದಯಮಾಡಿ ಈ ಗಣಿ ಬಾಧಿತ ಪ್ರದೇಶದ ಹಣಕ್ಕೆ ಮುಖ್ಯಸ್ಥರಾದಂತಹ ಓವರ್ಸೈಟ್ ಅಥಾರಿಟಿ ಏನು ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರಾದಂಥ ಸುದರ್ಶನ್ ರೆಡ್ಡಿ ಅವರು ಇಂಥ ಅಸಹ್ಯ ಕಾಮಗಾರಿಗಳ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕು. ಇಂಥ ಅಸಹ್ಯ ಕಾಮಗಾರಿಗಳನ್ನು ಮಾಡೋದಕ್ಕೆ ಸರ್ಕಾರಿ RDPR ಏನಿದೆ ಪಂಚಾಯತ್ ರಾಜ್ ಇಲಾಖೆಗೆ ಇವರು ವಹಿಸಲಾಗಿದೆ.
ಡ್ಯಾಮೇಜ್ ಆಗೈತೆ 2.5 ಇಂಚಿಂದು.
ದಯವಿಟ್ಟು ನೋಡ್ಬೋದು ಇದು ಯಾವ ರೀತಿ ಕಾಮಗಾರಿ ಮಾಡಿದ್ದಾರೆ ಅಂತ. ಈಗ ಇಲ್ಲಿ ಶಟ್ರಿಂಗ್ ಹೊಡೆದಿದ್ದಾರೆ. ಶಟ್ರಿಂಗ್ ಹೊಡಿಬೇಕಾದ್ರೆ ಕಾಣುತ್ತೆ ಇವರು ಯಾವ ಮಟ್ಟಕ್ಕೆ ಶಟ್ರಿಂಗ್ ಹೊಡೆದಿರ್ತಾರೆ. ಇದನ್ನ ಯಾವ ಅಯೋಗ್ಯ ಇಂಜಿನಿಯರ್ ಬಂದು ಇಂಥದನ್ನೆಲ್ಲ ಸರ್ಟಿಫೈ ಮಾಡ್ತಾನೋ ಗೊತ್ತಿಲ್ಲ. ಅವನೇನು BE ಮಾಡಿದ್ನೋ ಇಲ್ಲ ಅವನೇನು ಕದ್ದು ಕಾಪಿ ಹೊಡೆದೇನಾರ ಪಾಸ್ ಆಗೋನ ಇಂಜಿನಿಯರು, ಅವ್ನ ಕೆಲಸ ತಕ್ಕ ಬರ್ತಾನೋ ಬರಲ್ವೋ ಇವೆಲ್ಲ ಗೊತ್ತಾ. ಒಟ್ನಾಗಿ ಜಲ್ ಜೀವನ್ ಮಿಷನ್ ಪೈಪು ಸಹ ಡ್ಯಾಮೇಜ್ ಆಗಿದೆ. ಹಾಂ.
ಆಗಿರೋದು ಫುಲ್ ವಾಲ್ ಡ್ಯಾಮೇಜ್ ಬಂದಿದೆ.
ಹಾಂ.
ರೀಸೆಂಟ್ ಆಗಿ ಇನ್ನೂ ಸೆಂಟ್ರಿಂಗ್ ತೆಗೆದು ಒಂದು ಅವರ್ ಆಗಿಲ್ಲ. ಫುಲ್ ಡ್ಯಾಮೇಜ್ ಬಂದಿದೆ.
ಕ್ರಾಕ್ ಹೊಡಿತಾ ಇದೆ.
Full damage.
ಈಗ ತೆಗ್ದವನೇ ಅಲ್ಲೇ ಫುಲ್ ಕ್ರಾಕ್ ಬಂದಿದ್ಯಾ ವಾಲು? ಹಾಂ.
ಫುಲ್ ಬಾಟ ಟಾಪಿಂದ ಬಾಟಮ್ವರೆಗೂ ಫುಲ್ ಕ್ರಾಕ್ ಬಂದಿದೆ.
ಕಾಣುತ್ತೆ. ಇದನ್ನಿಲ್ಲೇ ಹಾಕ್ಬಿಟ್ಟವ್ರೆ.
ಅಲ್ಲಿ ಕಲ್ಲಿಂದು ಚರಂಡಿ ಇತ್ತು.
ಹಾಂ.
ಕಲ್ಲಿಂದು ಚರಂಡಿ ಇತ್ತು.
ಮೊದ್ಲು ಇತ್ತ ಚರಂಡಿ ಅಲ್ಲೇ? ಹಾಂ.
ಕಲ್ಲಿಂದು ಬಾಕ್ಸ್ ಚರಂಡಿ ಇತ್ತು. ಅದನ್ನು ಫುಲ್ ರಿಮೂವ್ ಮಾಡಿ ಆ ಮಣ್ಣನ್ನ ಎತ್ತಿ
ಈ ಕಲ್ಲಿನ ಬಾಕ್ಸ್ ಚರಂಡಿ ತೆಗೆದು ಈಗ ಇವರು ಕಾಂಕ್ರೀಟ್ ಚರಂಡಿ ಮಾಡ್ತಾವ್ರೆ.
ಹೌದು.
ಹಂಗಾರೆ ಆಲ್ರೆಡಿ ಇತ್ತು ಇಲ್ಲಿ.
ಹೌದೌದು, ಬಾಕ್ಸ್ ಕಲ್ಲಿಂದ ಚರಂಡಿ, ಬಾಕ್ಸ್ ಚರಂಡಿ ಇತ್ತು.
ಅದು ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ನಿರ್ವಹಣೆ ಇರಲಿಲ್ಲ.
ನಿರ್ವಹಣೆ ಇರಲಿಲ್ಲ. ಈಗ ಇದನ್ನ ಮಾಡಿದ್ರೆ ನಿರ್ವಹಣೆ ಮಾಡ್ತಾರೆ ಅಂತ ಅವ್ರ ಲೆಕ್ಕ. ಅಕ್ಕ, ಎಷ್ಟು ದಿವಸ ಆಯ್ತು ತೆಗೆದಿದ? ಅಲ್ಲ, ನಿಮ್ಮ ಮನೆ ಮುಂದೆಲ್ಲ ತೆಗ್ದವ್ರಲ್ಲ, ಎಷ್ಟು ದಿವಸ ಆಗಿತ್ತು ನೀವೇ ತೆಗ್ಸ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.